Hi friends, welcome to Learning Academy Kannada YouTube channel. ಮೊದಲು ಬರೋಣ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL Cescom power ಮ್ಯಾನ್ನ ಒಂದು ಅಪ್ಡೇಟ್ ಸಿಕ್ಕಿದೆ ಸ್ನೇಹಿತರೆ. ಏನಪ್ಪ ಅದು ಅಂತಂದರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ನಡೀತಾ ಇದೆ, ಅವುಗಳದ್ದು ಎಷ್ಟು ಜನ ಅಭ್ಯರ್ಥಿಗಳದ್ದು ಕಂಪ್ಲೀಟ್ ಆಗಿದೆ, ಇನ್ನು ಎಷ್ಟು ಜನ ಅಭ್ಯರ್ಥಿಗಳದ್ದು ಬಾಕಿ ಇದೆ ಎಂಬುದನ್ನು ಈಗ ನಮಗೆ ಒಂದು ಎಕ್ಸಾಕ್ಟ್ ಡಾಟಾ ಸಿಕ್ಕಿದೆ ಸ್ನೇಹಿತರೆ. ಅದರ ಅನುಸಾರವಾಗಿ ಅದನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ವಿತ್ ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತು ಯಾವ ಕೌನ್ಸಿಲಿಂಗ್ ಇರ್ಬೋದು ಎಂಬುದರ ಬಗ್ಗೆಯೂ ಸಹ ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಷನ್ ದೊರೀತಾ ಹೋಗ್ತದೆ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುವಂಥ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಗ್ಗೆ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಸ್ನೇಹಿತರೆ, ಏನಪ್ಪ ಅಂತಂತಂದರೆ ಅದು ಚೆಸ್ಕಾಮ್ದು ಯಾರ್ಯಾರ್ದು ಎಷ್ಟೆಷ್ಟು. ಹಿಂಗೆ ಎಕ್ಸಾಂಪಲ್ ನೋಡ್ಬೋದು ನೀವು. ಫಸ್ಟು ಪೊಲೀಸ್ ವೆರಿಫಿಕೇಷನ್ಗೆ ಟೋಟ್ಲಾಗಿ ಹೋಗಿರುವಂಥದ್ದು 293. ಇದರಲ್ಲಿ ಇನ್ನೂ ಬಾಕಿ ಇರುವಂಥದ್ದು ಒಂದು ಮಾತ್ರ ಬಾಕಿ ಇದೆ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಓಕೆ, ಇನ್ನು SLC marks ಕಾರ್ಡ್ರಲ್ಲೂ ಸಹ ಇನ್ನೂ 12 ಬಾಕಿ ಇದೆ. ಆಲ್ಮೋಸ್ಟ್ ಇನ್ನೂ ಸಹ 12 ಮಾತ್ರ ಬಾಕಿ ಇದೆ ಸ್ನೇಹಿತರೆ. ಓಕೆ, ಎಲ್ಲವೂ ಸಹ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸಿಂಧುತ್ವ ಸರ್ಟಿಫಿಕೇಟ್. ಇಲ್ಲಿ ಮೇನ್ ನೋಡಬೇಕಾದಂಥದ್ದು ಸಿಂಧುತ್ವ ಸರ್ಟಿಫಿಕೇಟು 115, 189 ಇದ್ದರೆ ಇದರಲ್ಲಿ ಬಾಕಿ ಇರುವಂಥದ್ದು 74 ಅಭ್ಯರ್ಥಿಗಳು ಇನ್ನೂ ಸಿಂಧುತ್ವ ಸರ್ಟಿಫಿಕೇಟನ್ನು ಕೊಡುವಂಥದ್ದು ಇದೆ. ಇನ್ನು ನೆಕ್ಸ್ಟು ಕನ್ನಡ ಮೀಡಿಯಮ್ ನೋಡಿದರೆ ಇದು ಸಹ 11 ಇದ್ದರೆ ಇದರಲ್ಲಿ ಇನ್ನೂ 5 ಜನ ಅಭ್ಯರ್ಥಿಗಳು ಕೊಡಬೇಕು. ರೂರಲ್ ಸರ್ಟಿಫಿಕೇಟು 74 ಇದ್ದರೆ ಅದರಲ್ಲಿ 34 ಜನ ಇನ್ನೂ ಬಾಕಿ ಇದ್ದಾರೆ. PDP ಸಹ ಇನ್ನೂ 7 ಜನ. ಎಕ್ಸ್ ಸರ್ವಿಸ್ ಮ್ಯಾನು ಯಾರೂ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಕ್ರಿಮಿ ಲೇಯರ್ ಸರ್ಟಿಫಿಕೇಟು, ಇದು ಬಂದುಬಿಟ್ಟು 14 ಜನ ಇನ್ನೂ ಬಾಕಿ ಉಳಿದಿದ್ದಾರೆ. ಓಕೆ, ಟೋಟ್ಲಾಗಿ ಓವರಾಲಾಗಿ ನೋಡಿದರೆ 293ರಲ್ಲಿ 178 ಜನ ಮಾತ್ರ ಸಬ್ಮಿಟ್ ಮಾಡಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸು. ಇನ್ನು 114 ಜನ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿಲ್ಲ. ಓಕೆ, ಹಾಗಾಗಿ ಈ ಒಂದು ಪ್ರೊಸೆಸ್ಸು ಇನ್ನೂ ಲೇಟ್ ಆಗ್ತಿದೆ ಸ್ನೇಹಿತರೆ. ಇದು ಕಂಪ್ಲೀಟ್ ಆದ ನಂತರ ನಿಮಗೆ ಕೌನ್ಸ್ಲಿಂಗನ್ನು ಬಿಡ್ತಾರೆ. ಓಕೆ, ಹಾಗಾಗಿ ಇದು ಕಂಪ್ಲೀಟ್ ಆಗೋದಕ್ಕೆ ಎಷ್ಟು ದಿನ ಬೇಕಾಗುತ್ತೋ ಅಂತಲೂ ಗೊತ್ತಿಲ್ಲ. ಇದ್ರ ನೋಡ್ಬೋದು, ಈ ಡಾಟೆ ಬಂದುಬಿಟ್ಟು 1/29/2026, ಅಂದರೆ ನಿನ್ನೆದು, ನಿನ್ನೆ ಈ ಒಂದು ಡಾಟಾ ನಿನ್ನೆದಿರುವಂಥದ್ದು. ಹಾಗಾಗಿ ಕೌನ್ಸ್ಲಿಂಗ್ ಬಂದುಬಿಟ್ಟು ಆಲ್ಮೋಸ್ಟ್ ನಿಮಗೆ ಮುಂದಿನ ತಿಂಗಳು 15ರ ನಂತರ ನಡೆಯುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಯಾಕಂತಂತಂದರೆ ಇನ್ನೂ ಸಹ 114 ಜನದ್ದು ಅಭ್ಯರ್ಥಿಗಳದ್ದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿಲ್ಲ. ಓಕೆ, ಇಲ್ಲಿ ಕೇವಲ ಒಂದು 60-70% ಮಾತ್ರ ಆಗಿದೆ. ಇನ್ನೂ ಜಾಸ್ತಿ ಜನ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡದೇ ಇರೋ ಕಾರಣಕ್ಕಾಗಿ ನಿಮ್ಮದು ಆಲ್ಮೋಸ್ಟ್ 15, 20ನೇ ತಾರೀಕು ಅಬೋನೇ ಹೋಗ್ತದೆ ಸ್ನೇಹಿತರೆ. ಓಕೆ, ಡಾಕ್ಯುಮೆಂಟ್ಸು ವೆರಿಫಿಕೇಷನ್ ಎಲ್ಲ ಸಬ್ಮಿಟ್ ಆದ ನಂತರ ನಿಮ್ಮದು ಕೌನ್ಸ್ಲಿಂಗ್ ನಡೆಯುತ್ತೆ. ಹಾಗಾಗಿ ಇನ್ನೂ ಸಹ ಡಿಲೇ ಆಗುವಂಥ ಸಂಭವ ಇದೆ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದೆ. ಧನ್ಯವಾದ. Thanks for watching.